Vinay Rajkumar hero ಆಗಿ ನಟಿಸಿರುವ ಸಿನಿಮಾ ಪೋಸ್ಟರ್ ಟೀಸರ್ಗಳಿಂದಲೇ ಸಖತ್ ಸದ್ದು ಮಾಡ್ತಿದೆ. ಈ ವರ್ಷ ಕನ್ನಡ ಚಿತ್ರರಂಗದಲ್ಲಿ ನಿರೀಕ್ಷೆ ಹುಟ್ಟುಹಾಕಿರುವ ಸಿನಿಮಾ Pepe ಕೂಡ ಒಂದು. ಈಗಾಗಲೇ ಸೆನ್ಸಾರ್ ಮುಗಿಸಿ ಸಿನಿಮಾ ಬಿಡುಗಡೆಗೆ ಸಜ್ಜಾಗಿದೆ. ಇದೊಂದು out and out commercial cinema ಆಗಿದ್ದು ಪ್ರೇಕ್ಷಕರ ಮನಗೆಲ್ಲುವ ಸುಳಿವು ಸಿಗ್ತಾ ಇದೆ. ಶೀಘ್ರದಲ್ಲೇ ಟ್ರೇಲರ್ ಸಹ ಬಿಡುಗಡೆ ಆಗಲಿದೆ. ಬಹಳ ರಾ ಆಗಿ ಚಿತ್ರವನ್ನ ಕಟ್ಟಿಕೊಡಲಾಗಿದೆ. ಮೊದಲ ಪ್ರಯತ್ನದಲ್ಲೇ ನಿರ್ದೇಶಕ ಶ್ರೀಲೇಶ್ ನಾಯರ್ ಭರವಸೆ ಮೂಡಿಸಿದ್ದಾರೆ. ಚಿತ್ರದಲ್ಲಿ ತೊಂಬತ್ತರ ದಶಕದಲ್ಲಿ ನಡೆಯುವ ಕಥೆಯನ್ನ ಹೇಳಲು ಬರ್ತಿದ್ದಾರೆ. Pepe ಪ್ರಿಸೆಟ್ ಹೆಸರಿನಲ್ಲಿ ಚಿತ್ರದ ವಿಶೇಷ ಹಾಡೊಂದು ಬಿಡುಗಡೆಯಾಗಿದೆ. ಜೇನು ಕುರುಬ ಬುಡಕಟ್ಟು ಜನಾಂಗದ ಆಚಾರ ವಿಚಾರ ತೆರೆದಿಡುವ ಗೀತೆಗೆ ಗಿರಿಜನ ಸಮಗ್ರ ಅಭಿವೃದ್ಧಿ ಕಲಾ ಸಂಸ್ಥೆ ಹಾಗೂ ಜೆ ಜಿ ಕುಮಾರ್ ಧ್ವನಿಯಾಗಿದ್ದಾರೆ. ಪೂರ್ಣಚಂದ್ರ ತೇಜಸ್ವಿ ಹಾಡಿಗೆ ಟ್ಯೂನ್ ಹಾಕಿದ್ದಾರೆ. ಸದ್ಯ Pepe ಪ್ರಿಸೆಟ್ ಸದ್ದು ಜೋರಾಗಿದೆ. Vinay ರಾಜ್ಕುಮಾರ್ ಚಿತ್ರದಲ್ಲಿ ಹಿಂದೆಂದೂ ಕಾಣಿಸಿಕೊಂಡಿರದ ಪಾತ್ರದಲ್ಲಿ ಅಬ್ಬರಿಸಿದ್ದಾರೆ. Vinay ಅಂದ್ರೆ ಲವರ್ ಬಾಯ್ ಅನ್ನೋ ಇಮೇಜ್ ಇದೆ. ಆದ್ರೆ Pepe ಸಿನಿಮಾ ಅದನ್ನ ಸಂಪೂರ್ಣವಾಗಿ ಬದಲಾಯಿಸಲಿದೆ. Pepe ಚಿತ್ರದಲ್ಲಿ Vinay ರಗಡ್ ಲುಕ್ ಅಲ್ಲಿ ಕಾಣಿಸಿಕೊಂಡಿದ್ದಾರೆ. ಸಾಹಸ ನಿರ್ದೇಶಕ ರವಿ ವರ್ಮಾ ಕೂಡ ಈ ಚಿತ್ರಕ್ಕೆ ಸಾಹಸ ಕಂಪೋಸ್ ಮಾಡಿದ್ದಾರೆ. ಈ ಮೂಲಕ ಇಡೀ ಚಿತ್ರದಲ್ಲಿ ಭರ್ಜರಿ ಆಕ್ಷನ್ಗಳ ಅಬ್ಬರವನ್ನ ನೋಡಬಹುದಾಗಿದೆ. ಮಲೆನಾಡಿನ ಸುತ್ತಮುತ್ತ ನಡೆಯುವ ಕತೆ ಈ ಚಿತ್ರದಲ್ಲಿದೆ. ಕುಟುಂಬಗಳ ನಡುವೆ ನಡೆಯುವಂತಹ ಪ್ರತಿಕಾರದ ಕಥೆಯನ್ನ ಶ್ರೀಲೇಶ್ ಎಸ್ ನಾಯರ್ ಕಟ್ಟಿಕೊಟ್ಟಿದ್ದಾರೆ. ಇದೊಂದು ಗ್ಯಾಂಗ್ಸ್ಟರ್ ಸಿನಿಮಾ ಎಂದು ಕೂಡ ಹೇಳಬಹುದು. ನಾಯಕಿಯಾಗಿ ಕಾಜಲ್ ಕುಂದರ್ ಮಿಂಚಿದ್ದಾರೆ. ಜಾಕಿ ಚಿತ್ರದಲ್ಲಿ Puneeth Rajkumar fire fight highlight ಆಗಿತ್ತು. ಅಂತಹದ್ದೇ ಫೈಟ್ ಅನ್ನ ರವಿ ವರ್ಮಾ ಕೂಡ ಈ ಚಿತ್ರದಲ್ಲಿ ಕಂಪೋಸ್ ಮಾಡಿದ್ದಾರೆ. ಅದರ ಮೇಕಿಂಗ್ ಅನ್ನ ಹೊಸ ಸಾಂಗ್ ನಲ್ಲಿ ನೋಡಬಹುದಾಗಿದೆ. ಅದು ಅಭಿಮಾನಿಗಳಿಗೆ ಸಖತ್ ಮಜಾ ಕೊಡುವ ನಿರೀಕ್ಷೆ ಇದೆ. ಸದ್ಯ KRG Studios ಸಂಸ್ಥೆ Pepe ಸಿನಿಮಾ ವಿತರಣೆ ಜವಾಬ್ದಾರಿಯನ್ನ ವಹಿಸಿಕೊಂಡಿದೆ. ಸಿನಿಮಾಗಳ ವಿತರಣೆಯಲ್ಲಿ ಕೆಆರ್ಜಿ ಸಂಸ್ಥೆ ಒಳ್ಳೆ ಹೆಸರು ಮಾಡಿದೆ. ಆ ಸಂಸ್ಥೆ ಈಗ Pepe ತಂಡದ ಜೊತೆ ನಿಂತಿರೋದು ಆನೆ ಬಲ ಬಂದಂತಾಗಿದೆ. ಸಿನಿಮಾ ರಿಲೀಸ್ ಡೇಟ್ ಇನ್ನೂ ಘೋಷಣೆ ಆಗಿಲ್ಲ. ಇನ್ನೆರಡು ವಾರಗಳಲ್ಲಿ ಸಿನಿಮಾ ರಿಲೀಸ್ ಆಗೋದು ಬಹುತೇಕ ಖಚಿತ ಎನ್ನಲಾಗ್ತಿದೆ. ಮಯೂರ್ ಪಟೇಲ್, ಯಶ್ ಶೆಟ್ಟಿ, ಬಲರಾಜ್ ವಾಡಿ ಹಾಗೆ ಅರುಣಾ ಬಾಲರಾಜ್ ತಾರಾಗಣದಲ್ಲಿದ್ದಾರೆ. ಚಿತ್ರಕ್ಕೆ Abhishek G Kasaragod camera work, Poornachandra Tejaswi ಸಂಗೀತವಿದೆ. Vinay cine venture ಹಾಗೂ ದೀಪಾ ಫಿಲಂ ಬ್ಯಾನರ್ ಅಡಿಯಲ್ಲಿ ಉದಯ್ ಶಂಕರ್ ಎಸ್ ಹಾಗೂ ಬಿಎಂ ಶ್ರೀರಾಮ್ ಚಿತ್ರಕ್ಕೆ ಹಣ ಹೂಡಿದ್ದಾರೆ. ರವಿ ವರ್ಮಾ, ಚೇತನ್ ಡಿಸೋಜಾ, ಡಿಫ್ರೆಂಟ್ ಡ್ಯಾನಿ, ನರಸಿಂಹ ಚಿತ್ರದ ಫೈಟ್ಸ್ ಕಂಪೋಸ್ ಮಾಡಿದ್ದಾರೆ. ಬೆಂಗಳೂರು, ಮೈಸೂರು, ಕೊಡಗು, ಸಕಲೇಶಪುರಗಳಲ್ಲಿ Pepe ಚಿತ್ರದ ಚಿತ್ರೀಕರಣ ನಡೆದಿದೆ. Vinay ರಾಜ್ಕುಮಾರ್ ನಟನೆಯ ಒಂದು ಸರಳ ಪ್ರೇಮಕತೆ ಸಿನಿಮಾ ಇದೇ ವರ್ಷ ತೆರೆಗೆ ಬಂದಿತ್ತು. ಸುನಿ ನಿರ್ದೇಶನದ ಸಿನಿಮಾ ಪ್ರೇಕ್ಷಕರ ಮನಗೆದ್ದಿತ್ತು. ಇಲ್ಲಿ ಲವರ್ ಬಾಯ್ ಆಗಿಯೇ Vinay ಕಾಣಿಸಿಕೊಂಡಿದ್ರು. ಇದೀಗ ಕಂಪ್ಲೀಟ್ ಮಾಸ್ ರೋಲ್ ನಲ್ಲಿ Pepe ಚಿತ್ರದಲ್ಲಿ ಅಬ್ಬರಿಸಲು ಬರ್ತಾ ಇದ್ದಾರೆ Vinay ರಾಜ್ಕುಮಾರ್.